Hello friends, welcome back to my channel. Friends, ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಸಮಯ ಬಂದು 7 ಗಂಟೆ. ಇವಾಗ ದೋಸೆ ಹಾಕ್ತಾ ಇದ್ದೀನಿ. ಹಾಗೆ ವ್ಲಾಗ್ ಕೂಡ ಶುರು ಮಾಡಿದ್ದೀನಿ. ಇವತ್ತು ಅಮ್ಮನ ಮನೆಗೆ ಹೋಗೋಕ್ಕಿದೆ. ಇವತ್ತಲ್ಲಿ ಪೂಜೆ ಇದೆ. ಹಾಗಾಗಿ ಇವಾಗ ಬೇಗ ಬೇಗ ತಿಂಡಿ, ಆಮೇಲೆ ಬೇರೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ಹೊರಡಬೇಕು. ನಾನು ಹೋಗ್ತಾ ದಾರಿಲಿ ಪುತ್ತೂರಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ದಾರೆ. ಸೊ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೆಗೆ ಹೋಗೋದು. ಬನ್ನಿ, ವ್ಲಾಗನ್ನು ಶುರು ಮಾಡೋಣ.
ಫ್ರೆಂಡ್ಸ್, ಇವಾಗ ರೆಡಿ ಆಗಾಯಿತು. ಹಸ್ಬೆಂಡ್ ಇನ್ನೂ ಸ್ನಾನಕ್ಕೆ ಇವಾಗ ಅಷ್ಟೇ ಹೋಗಿದ್ದಾರೆ. ಹಾಗೆ ಇವಾಗ ಪಾಪುದೊಂದು ಸ್ವಲ್ಪ ಫೋಟೋ ತೊಗೊಳ್ಳೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಅವಳು ಕೂಡ ರೆಡಿ ಆಗಿದ್ದಾಳೆ ನೋಡಿ. Full pink pink dress, pink hair band ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿಬಿಟ್ಟಿದ್ದೀನಿ ನೋಡಿ ಇಲ್ಲಿ. ಪಿಂಕಿ, ಇಲ್ಲೋಡಿ, ಇಲ್ಲೋಡು, ವಾಚ್ ತೋರಿಸು. ಎಲ್ಲಿದ್ದು? ನಮ್ಮ ವಿಟ್ಲ ಜಾತ್ರೆ ವಾಚ್ ಫ್ರೆಂಡ್ಸ್ ಇದು ನೋಡಿ. ಲೈಟ್ ಹೆಂಗೆ ಬಪ್ಪ ತೋರಿಸು ನನ್ನ ವಾಚ್ ಇಲ್ಲಿ. ಸಾಮಾನ್ಯ ಹತ್ರ ಈ ಥರದ್ದು ಒಂದು ಇತ್ತು, ಲೈಟೆಲ್ಲ ಬರೋ ಅಂಥದ್ದು. ಈ ಸ್ವಿಚ್ಚು ಬಂದ, ಈ ಸ್ವಿಚ್ಚು ಬಂತ? ಓ, ಬಂತು ಲೈಟು. ಇದು ಹಗಲ್ಗೊಂತ ಹೋತ್ಲ ಬೆಣಚಿಲ್ಪಾಗ ಗೊಂತ ಹೋತ್ಲೆ ಸೂರ್ಯ ಚಾಮಿದ್ದಲ್ಲ ಹಂಗೆ. ಬಾಯ್ತೆ, ಒಂದು ಫೋಟೋ ತೆಗಮ್ಮ. ವಿಟ್ಲಕ್ಕೆ ಜಾತ್ರೆಗೆ ಹೋಗಿದ್ವಲ್ವಾ, ಅಲ್ಲಿಂದ ತೊಗೊಂಡಿದ್ದು ವಾಚ್. ಅದೇ ಥರದ್ದು ನನಗೂ ಬೇಕು ಅಂತ ಹೇಳ್ತಾ ಇದ್ಲು. ಸರಿ, ಅಲ್ಲೇ ನೋಡಿದ್ವಿ, ಅದನ್ನು ತೊಗೊಂಡ್ಬಿಟ್ಟಿದ್ವಿ. ಹಾಗೆ ಬನ್ನಿ, ಇವಾಗ ಫಸ್ಟ್ ಅವಳದೊಂದೆರಡು ಫೋಟೋಸ್ ತಗೊಳ್ತೀನಿ. ಅದಾಗಿದ ನಂತರ ಮತ್ತೆ ಹೊರಡೋದೆ. ಲೇಟ್ ಆಯಿತು, 10 ಗಂಟೆ ಆಯಿತು ಆಲ್ರೆಡಿ. ಎಸ್ಪೆಷಲಿ ಇವತ್ತು ಮದ್ದು ಬಿಡೋದು ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರ ಕೆಲಸದವ್ರು ಬಂದ ನಂತರನೇ ಹೋಗಬೇಕು. ಅವ್ರಿಗೆಲ್ಲ ರೆಡಿ ಮಾಡಿಬಿಟ್ಟು ಹೋಗಬೇಕು. ಮಾವ ಇರ್ತಾರೆ, ಅತ್ತೆ ಮತ್ತು ನಾವು ಹೋಗ್ತಾ ಇರೋದು ಇವತ್ತು. ನಾಳೆ ಕೂಡ ಮತ್ತೆ ಒಂದು ಫಂಕ್ಷನ್ ಇದೆ. ಹಾಗಾಗಿ ಪುತ್ತೂರಲ್ಲೂ ಬೇರೆ ಕೆಲಸ ಇದೆ, ನೋಡ್ಬೇಕು. ಇವಾಗ ಹೋಗುವಾಗಲೇ ಮಾಡೋದಾ ಇಲ್ಲ ಬರ್ತಾ ಕೆಲಸ ಮುಗಿಸ್ಕೊಳ್ಳೋದಾ ಅಂತ. ಯಾಕಂದರೆ ಇವಾಗ ಲೇಟ್ ಆಯಿತು. ಬೆಳಗ್ಗೆ ಬೇಗ ಹೊರಟ್ರೆ ಪುತ್ತೂರು ಕೆಲಸ ಎಲ್ಲ ಮುಗಿಸ್ಕೊಂಡೇ ಹೋಗೋದು ಅಂತ ಇತ್ತು. ಇವಾಗ ನೋಡಬೇಕೇನು ಅಂತ.
ಇವತ್ತು ಅಮ್ಮನ ಮನೆಯಲ್ಲಿ ನಡೀತಾ ಇರೋದು ಬಂದು ಮುಡಿಪು ಪೂಜೆ ಅಂತ ಮಾಡ್ತೀವಿ ನಾವು ವರ್ಷಕ್ಕೊಂದು ಸತಿ. ಅದು ಮುಡಿಪು ಪೂಜೆ ಅಂತಲೂ ಹೇಳ್ಬೋದು, ಹರಿಸೇವೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಪೂಜೆಗೆ ಅಂತ ಹೋಗ್ತಾ ಇರೋದು. ಇನ್ನು ಪುತ್ತೂರಲ್ಲಿ ಒಂದಷ್ಟು ಕೆಲಸ ಇತ್ತು ಅಂತ ಹೇಳಿದ್ದೆ ಅಲ್ವಾ, ಸೊ ಅದೂ ಒಂದು ಸ್ವಲ್ಪ ಮುಗಿಸ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಸಂಜೆ ಹಂಗೆ ಗಿಡ ತೊಗೊಂಡು ಹೋಗೋಕ್ಕೆ ಬರ್ತೀನಿ ನರ್ಸರಿಗೆ ಅಂತ ಹೇಳಿಬಿಟ್ಟು ಒಬ್ಬರು ಕಾಲ್ ಮಾಡಿದರು. ಸರಿ, ನಾ ಬರಬೇಕಾದ್ರೆ ಸ್ವಲ್ಪ ಬೇಗನೆ ಬರಬೇಕಾಗತ್ತೆ ಅಂತ ಹೇಳಿ ಹೋಗ್ತಾನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ರೀಚ್ ಆಗುವಷ್ಟರಲ್ಲಿ ಆಲ್ಮೋಸ್ಟ್ 11 ಗಂಟೆ ಹತ್ರನೇ ಆಗಿಬಿಟ್ಟಿತ್ತು. 11 ಗಂಟೆ ಮೇಲಾಗಿತ್ತು. ಬಟ್ ಪೂಜೆನೂ ಇನ್ನೂ ಶುರುವಾಗಿರಲಿಲ್ಲ. ಅದು ಒಂದು ಸಮಾಧಾನ. ಪೂಜೆಗೆ ಅಂತ ಬಂದಮೇಲೆ ಪೂಜೆ ಆಗೋಗ್ಬಿಟ್ರೆ ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ. ಹಾಗಾಗಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿ ಮತ್ತು ನಾವು ರಿಟರ್ನ್ ಮನೆಗೆ ಬಂದ್ವಿ. ಆಮೇಲೆ ಇಲ್ಲೇನು ಜಾಸ್ತಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಈ ಸತಿ ಏನು. ಸೊ ಜಸ್ಟ್ ಅಮ್ಮನ ಮನೆಗೆ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬಂದಿದ್ವು ಅಷ್ಟೇ ನೆನ್ನೆ. ಅದಾಗ್ಬಿಟ್ಟು ನೆಕ್ಸ್ಟ್ ಮನೆಯಿಂದ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆಗೆ ಬಂದಾದ ನಂತರ ಇಲ್ಲೊಂದು ಸ್ವಲ್ಪ ಗಿಡಗಳೆಲ್ಲ ಇತ್ತು ನೆಡೋಕ್ಕೆ ಅಂತ ಹೇಳಿಬಿಟ್ಟು ಹಸ್ಬೆಂಡ್ ಅದನ್ನೆಲ್ಲ ನೆಡೋಣ ಇವತ್ತೇನೆ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗೆ ಒಂದಷ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ಗ್ರೋ ಬ್ಯಾಗಲ್ಲಿ ನಾಳಿ ಬದನೆ ಬರುತ್ತಲ್ವ, ಅದನ್ನು ಕೂಡ ಬೀಜ ಹಾಕಿದ್ದೆ ಅಮ್ಮನ ಮನೆಯಿಂದ ತೊಗೊಂಡು ಬಂದಿದ್ದನ್ನು. ಸೊ ಅದು ಕೂಡ ಇವಾಗ ನೋಡಿ ಚೆನ್ನಾಗಿ ಬಂದಿದೆ ಗಿಡ. ಹಸ್ಬೆಂಡ್ ಕೂಡ ಅದನ್ನು ಹೇಳ್ತಾಯಿದ್ರು, ಗಿಡ ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿಬಿಟ್ಟು. ಬದನೆಕಾಯಿ ಗಿಡ ಇಲ್ಲ ಅಂತಂದರೆ ತುಂಬ ಬೇಗ ಅದಕ್ಕೆ ರೋಗಗಳೆಲ್ಲ ಬರುತ್ತೆ. ನಾಳಿ ಬದನೆಗೆ ಅಷ್ಟು ಬೇಗ ಇದು ರೋಗ ಎಲ್ಲ ಬರಲ್ಲ ಅಂತ ಹೇಳ್ತಾರೆ. ಈ ಗುಳ್ಳ ಬದನೆ ಬರುತ್ತಲ್ವ, ಅದು ಒಂದು ಸ್ವಲ್ಪ ಬೇಗ ಹಾಳಾಗುತ್ತೆ ಗಿಡ ಅಂತ ಹೇಳ್ತಾರೆ. ಬಟ್ ನೋಡಬೇಕು ಇದನ್ನು ಹೆಂಗೆ ಬರ್ತಾ ಇದೆ ಅಂತ ಹೇಳಿಬಿಟ್ಟು, because ಇದರಲ್ಲೂ ಇವಾಗಂತೂ ಒಂದು ಸ್ವಲ್ಪ ಒಂಥರ ಬಿಳಿ ಬಿಳಿ ಆಗಿರುವಂಥ ಒಂದು ಫಂಗಸ್ ಥರದ್ದು ಬರುತ್ತೆ, ಆ ಕೀಟಗಳು ಅದೆಲ್ಲ ಬರೋಕ್ಕೆ ಶುರುವಾಗಿದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಏನಾದರೂ ಸ್ಪ್ರೇ ಮಾಡಬೇಕಿನ್ನ ನೀಮ್ ಆಯಿಲ್ ಆ ಟೈಪೆಲ್ಲ ಏನಾದರೂ ಅಂತ ನೋಡಬೇಕು ಏನಾಗುತ್ತೆ ಅಂತ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಕುಂಬಳಕಾಯಿ ಗಿಡ, ಆಮೇಲೆ ಈ ಅಬರೆ ಗಿಡ ಅದೆಲ್ಲ ಇತ್ತು, ಅದನ್ನೆಲ್ಲ ಇವಾಗ ನೆಡ್ತಾ ಇದ್ದಾರೆ.
ಫ್ರೆಂಡ್ಸ್, ಇವಾಗ ಫಂಕ್ಷನಿಂದ ಬಂದು ನಮ್ಮ ಗಿಡಕ್ಕೆ ನೀರು ಹಾಕಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಸ್ವಲ್ಪ ಪಾಲಕ್ಕು ಮತ್ತು ಒಂದು ಸ್ವಲ್ಪ ಹರವೆ ಸೊಪ್ಪು ಹಾಕಿದ್ವಿ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ ಅಂತ. ಎವ್ರಿಡೇ ಒಂದು 2 ಸತಿ ನೀರು ಹಾಕಬೇಕು, ಚೆನ್ನಾಗಿ ಬಿಸಿಲು ಬೀಳುತ್ತಲ್ಲಿ, ಅದಕ್ಕೋಸ್ಕರ. ಹಾಗಾಗಿ ಇವಾಗ ನೀರು ಹಾಕೋಣ ಅಂತ ಹೋಗ್ತಾ ಇದ್ದೀವಿ. ಚಿಕ್ಕ ಚಿಕ್ಕದಾಗಿ ಬಂದಿದೆ ಗಿಡ. ದಾಣ್ಸೆಕ್ಕಾ ಅಪ್ಪ ಇಲ್ಲಿ ತಟ್ಟಡ ಇಲ್ಲಿ ನೋಡಿ, ನಮ್ಮ ಹರವೆ ಗಿಡ, ಹರವೆ ಸೊಪ್ಪಿನ ಗಿಡ ಕಾಣಿಸ್ತಾ ಇದೆಯಾ? ಇಷ್ಟು ದೊಡ್ಡದು ಬಂದಿದೆ. ಇದೆಲ್ಲ ಫಸ್ಟ್ ಹುಟ್ಟಿತ್ತು ನೋಡಿ, ಕಾಣಿಸ್ತಾ ಇದೆಯಾ? ಹರವೆ ಗಿಡ ಈ ಥರ ಬಂದಿದೆ. ಇದು ಬಂದು ಫುಲ್ಲು ಪಾಲಕ್ ಸೊಪ್ಪು ಹಾಕಿರೋದು, ಪಾಲಕ್ ಬೀಜಗಳನ್ನು ಹಾಕಿದ್ದು ನೋಡಿ. ಇಲ್ಲೆಲ್ಲ ಹುಟ್ಕೊಂಡು ಕಾಣಿಸ್ತಾ ಇದೆಯಾ ಇಲ್ಲಿ? ಇದು ಬೀಜ ಇವಾಗ ತಾನೇ ಮೊಳಕೆ ಬರ್ತಾ ಇದೆ. ಇದು ಸ್ವಲ್ಪ ದಿನ ಹಿಂದೆ ಹಾಕಿದ್ದು, ಒಂದು 3-4 ಡೇಸ್ ಹಿಂದೆ ಹಾಕಿರೋದು ಅಷ್ಟೇ. ಎಲ್ಲ ಚೆನ್ನಾಗಿ ಮೊಳಕೆ ಬಂದಿದೆ. ಇದ್ರದ್ದು ಬೀಜದ್ದು ಲಿಂಕ್ ಬೇಕಾದರೆ ನಾನು ಕೊಡ್ತೀನಿ, ಆನ್ಲೈನಲ್ಲೇ ತರಿಸಿರೋದು ಈ ಪಾಲಕ್ದು, ಅದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬಟ್ ಇದು ನಾನು ನಮ್ಮ ಮಾವ ಒಬ್ಬರು ಹರವೆ ಗಿಡ ಕೊಟ್ಟಿದ್ರು ಅಂತ ಹೇಳಿದ್ದೆ ಅಲ್ವಾ, ಅದರಿಂದನೇ ಹಾಕಿರೋದು. ನಾವು ತರಕಾರಿ ನಾವು ಅಡುಗೆಗೆ ಯೂಸ್ ಮಾಡಿ ಹೂವಾಗಿತ್ತು ಅದರಲ್ಲಿ, ಸೊ ಅದನ್ನೇ ಹಾಕಿರೋದು. ಇದಕ್ಕೆಲ್ಲ ಇವಾಗ ಏ ಸೊಪ್ಪು ಕೊಯ್ಯಡ ಇವಳು ನೋಡಿ, ಇವಳಿಂದ ಕಾಪಾಡೋದು ಸ್ವಲ್ಪ ದೊಡ್ಡ ಕೆಲಸ ನನಗೆ. ಏನಾದರೂ ಈ ಥರ ಮೊಳಕೆ ಬಂದರೆ ಅದನ್ನು ಅವಾಗಲೇ ಕಿತ್ಬಿಡ್ತಾಳೆ, ಏನಿದು ಅಂತ ಹೇಳ್ಬಿಟ್ಟು ಆ ಥರ. ನಿನ್ನೆ ಹಾಗೆ ಮಾಡಿದ್ಲು. ನಾನು ಇನ್ನೊಂದು ಬೇರೆ ಒಂದು ಹೂವಿನ ಗಿಡ ಹಾಕಿದ್ದೆ ಬೀಜ, ಚೆನ್ನಾಗಿ ಮೊಳಕೆ ಬಂದಿತ್ತು. ಅದನ್ನು ಕಿತ್ಬಿಟ್ಟು ಇದೇನಿದು ಅಂತ ಕೇಳ್ತಾಯಿದ್ಲು. ಅದು ಪಾಪ ಒಂದೇ ಒಂದು ಬಂದಿತ್ತು, ಅದೂ ಹೋಯಿತು. ಆಮೇಲೆ ನೆಟ್ಟಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ.
ಹಾಗೆ ಇವಾಗಂತೂ ಏನಂದರೆ ಈ ನಕ್ಷತ್ರ ನೇರಳೆ ಅಥವಾ ಜಮ್ನೇರಳೆ ಸೀಸನ್ ಅಲ್ವಾ, ಎಲ್ಲ ಕಡೆಯೂ ಇರುತ್ತೆ. ನಮಗೆ ಅಕ್ಕ ತಂದು ಕೊಟ್ಟಿದ್ಲು. ಸೊ ಅದನ್ನು ಇವಾಗ ತಿನ್ನೋಂಥ ಸಮಯ. ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತಾ. ಇದರಿಂದ ಸಲಾಡೆಲ್ಲ ಮಾಡ್ಕೊಂಡು ತಿನ್ನೋದು ಸಖತ್ತಾಗಿರುತ್ತೆ.
ನೋಡಿ, ಇದುವೇ ನೋಡಿ ಪಿಟೂನಿಯಾ ಬೀಜಗಳು ಎಷ್ಟು ಚಿಕ್ಕದಾಗಿದೆ ಅಂತ ನೋಡಿ,
ಹಾಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಪಿಟುನಿಯಾ ಸೀಡ್ಸನ್ನು ಆನ್ಲೈನಲ್ಲಿ ಸಿಗುತ್ತಲ್ವ, ಮಾರ್ಕೆಟಿಂದ ತೊಗೊಂಬಂದಿದ್ದನ್ನು ಹೇಗೆ ಗಿಡ ಮಾಡೋದು ತಿಳಿಸಿ ಪ್ಲೀಸ್ ಅಂತ ಹೇಳಿಬಿಟ್ಟು.
ಕಾಣಿಸ್.
ನಾನು ಈ ಪಿಟುನಿಯಾ ಸೀಡ್ಸನ್ನು ಆಲ್ಮೋಸ್ಟ್ ಇದು ಇವಾಗ 4ನೇ ಸತಿ ತರಿಸ್ತಾ ಇರೋದು. ಇದಕ್ಕಿಂತ ಮುಂಚೆ ಒಂದು 3 ಸತಿ ತರಿಸಿದ್ದೆ, ಅದೇನೂ ಅಷ್ಟೊಂದೇನೂ ಸಕ್ಸಸ್ ಆಗಿರಲಿಲ್ಲ. ಬೇರೆ ಬೇರೆ ಮೆಥಡಲ್ಲಿ ಪ್ರತಿ ಸತಿನೂ ಟ್ರೈ ಮಾಡಿ ಅದು ಕೆಲವೊಂದು ಸಕ್ಸಸ್ ಆಗಿದೆ. ಬಟ್ ಜರ್ಮಿನೇಷನ್ ಎಲ್ಲದನ್ನು ಜರ್ಮಿನೇಟ್ ಆಗುತ್ತೆ, ಬಟ್ ಅದನ್ನು ಬೆಳೆಸೋದೇ ಸ್ವಲ್ಪ ದೊಡ್ಡ ಟಾಸ್ಕು. Because petunia seeds ತುಂಬಾ ಚಿಕ್ಕದಾಗಿರುತ್ತೆ, ಅದನ್ನು ಬೆಳೆಸೋದೇ ಸ್ವಲ್ಪ ಕಷ್ಟ. ಬಟ್ ಈ ಸತಿ ಒಂದು ಸ್ವಲ್ಪ ಬೇರೆ ಮೆಥಡಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಇಲ್ಲಿ ಕೋಕೋ ಪೀಟನ್ನು ರೆಡಿ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಕೋಕೋ ಪೀಟ್ ರೆಡಿ ಮಾರ್ಕೆಟಿಂದ ತಂದಿದ್ರೆ ಅದನ್ನಾದರೂ ಓಕೆ, ಇಲ್ಲಾಂತಂದರೆ ಈ ಥರ ಕೋಕೋನಟ್ ಹಸ್ಕನ್ನು ಸ್ವಲ್ಪ ಪುಡಿ ಪುಡಿ ಮಾಡಿದ್ರೇ ಈ ಥರ ಪೌಡರಾಗಿ ಬರುತ್ತಲ್ವ, ಅದನ್ನೇ ಸ್ವಲ್ಪ ನೀರಲ್ಲಿ ಹಾಕಿ ಸ್ವಲ್ಪ ಅದನ್ನು ಹಿಂಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಕಪ್ಪು ಮಣ್ಣು ಅಥವಾ ನೀವು ಸ್ವಲ್ಪ ಮಣ್ಣು ಸ್ವಲ್ಪ ಡ್ರೈನಾಗಿ ಹೋಗಬೇಕು, ನೀರು ಅದರಲ್ಲಿ ಕಟ್ಕೊಳ್ಬಾರ್ದು, ಆ ಥರ ಇರುವಂಥ ಮಣ್ಣನ್ನು ತಗೊಳ್ಳಿ. ಇಲ್ಲ ಮಣ್ಣು ಮತ್ತು ಮರಳು ಸಮ ಪ್ರಮಾಣದಲ್ಲಿ ತೊಗೊಳ್ಳಿ, ಅಂದರೆ ನೀರಲ್ಲಿ ಕಟ್ಕೋಬಾರ್ದು, ಆ ಥರ ಮಾಡಿಕೊಂಡು ಸಾಯಿಲ್ ಮಿಕ್ಸ್ಚರನ್ನು ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಇವತ್ತು ಯೂಸ್ ಮಾಡ್ತಾ ಇರೋದು ಸ್ವರ್ಗಸಾರ ಅಂತ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಒಂದು ಲೇಯರಷ್ಟು ಮಣ್ಣನ್ನು ಹಾಕಿದ್ದೀನಿ. ಆಮೇಲೆ ಒಂದು ಲೇಯರು ಕೋಕೋ ಪೀಟನ್ನು ಹಾಕ್ಕೊಂಡಿದ್ದೀನಿ, ಅಥವಾ ಕೊಕೊನೆಟ್ ಹಸ್ಕಿನ ಪುಡಿ ಏನಿದೆ ಅದು, ಅದನ್ನು ಹಾಕ್ಬಿಟ್ಟು ಆಮೇಲೆ ಮೇಲ್ಗಡೆಯಿಂದ ಮತ್ತೆ ಅದೇ ಮಣ್ಣನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡ ನಂತರ ನೋಡಿ ಪಿಟುನಿಯಾ ಸೀಡ್ಸ್ ಎಷ್ಟು ಚಿಕ್ಕದಿದೆ ಅಂತ. ಇದನ್ನು ಬೆಳೆಸೋದೇ ಒಂದು ದೊಡ್ಡ ಕೆಲಸ, ಎಲ್ಲನೂ ಹುಟ್ಟತ್ತೆ ಇದು. ಏನಂದರೆ ಆಮೇಲೆ ನಾವು ನೀರು ಬಿಡಬೇಕಾದ್ರೂ ಅಲ್ಲೇ ಕೊಳ್ತೋಗೋದಕ್ಕೆ ಶುರು ಆಗುತ್ತೆ, ಆ ಥರ ಆಗುತ್ತೆ. ಇಲ್ಲಾಂತಂದ್ರೆ ಸ್ವಲ್ಪ ದೊಡ್ಡದಾದ ನಂತರ ಅದನ್ನು ಮತ್ತೆ ಇನ್ನೊಂದು ಪಾತ್ರೆಗೆ ಹಾಕ್ಬಿಟ್ಟು ಬೆಳೆಸ್ಬೇಕಾಗತ್ತೆ. ಪ್ರತಿಯೊಂದು ಗಿಡ ಹುಟ್ಟಿ ಮೇಲೆ ಬಂದ ತಕ್ಷಣವೇ ಸ್ವಲ್ಪ ದೊಡ್ಡದಾಗಿದ್ದ ತಕ್ಷಣ ಬೇರೆದಕ್ಕೆ ಮೆಲ್ಲಗೆ ಟ್ರಾನ್ಸ್ಫರ್ ಮಾಡಬೇಕು. ಅದೊಂದು ಕೆಲಸ ಇದೆ. ನಾನು ಲಾಸ್ಟ್ ಟೈಮ್ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿಲ್ಲ, ಹಾಗಾಗಿ ಚೆನ್ನಾಗಿ ಬಂದಿಲ್ವೇನೋ ಅಂತ ಹೇಳಿಬಿಟ್ಟು ಈ ಸತಿ ಮತ್ತೆ ತರಿಸಿದ್ದೀನಿ, ಮತ್ತೆ ನೋಡೋಣ ಅಂತ ಹೇಳಿಬಿಟ್ಟು ಶತ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಂತೂ ಯಾವ ಮೆಥಡಲ್ಲಿ ಈಸಿ ಆಗುತ್ತೆ ಅಂತ ನೋಡಬೇಕಿನ್ನ. ಸೊ ನಾನು ಈ ಥರ ಒಂದು ಗ್ರೇಪ್ಸ್ ಎಲ್ಲ ಬರುತ್ತಲ್ವ ಮಾರ್ಕೆಟಲ್ಲಿ, ನಿಮಗೆ ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ ಈ ಥರ ಗ್ರೇಪ್ಸ್ ಎಲ್ಲ ತೊಗೊಂಡು ಬಂದು ಅದರ ಬಾಕ್ಸನ್ನು ಯೂಸ್ ಮಾಡಿದ್ದೀನಿ. ಈ ಸತಿ ನೀವು ಬೇರೆ ಬಾಕ್ಸ್ ಕೂಡ ಯೂಸ್ ಮಾಡ್ಕೋಬೋದು. ಬೀಜನೆಲ್ಲ ಉದುರಿಸ್ಬಿಟ್ಟು ಸ್ವಲ್ಪ ನೀರನ್ನು ಸ್ಪ್ರೇ ಮಾಡಿ, ಇಲ್ಲ ಕೈನಲ್ಲೇ ಸ್ವಲ್ಪ ಹಾಕ್ಕೊಂಡ್ಬಿಡಿ. ತುಂಬ ಜಾಸ್ತಿನೂ ನೀರು ಹಾಕ್ಕೊಂಡ್ಬಿಟ್ರೆ ಬೀಜಗಳೆಲ್ಲ ಕೆಳಗಡೆ ಹೋಗ್ಬಿಟ್ಟು ಏನಾಗುತ್ತೆ ಅಂತಂದರೆ ಆಮೇಲೆ ಮೇಲ್ಗಡೆ ಬರಲ್ಲ. Because ಅಷ್ಟು ಚಿಕ್ಕ ಬೀಜಗಳು ನಿಮಗೆ ಜರ್ಮಿನೇಟ್ ಆಗೋದೇ ಸ್ವಲ್ಪ ಕಷ್ಟ ಅಂತ ಆಗಿಬಿಡತ್ತೆ. ಅದಕ್ಕೋಸ್ಕರ ಬೀಜನೆಲ್ಲ ಮೇಲ್ಗಡೆನೇ ಹಾಕಬೇಡಿ, ಇಲ್ಲ ಅಂತಂದರೆ ತುಂಬ ಮಣ್ಣಡಿನಲ್ಲಿ ಹಾಕಿಬಿಟ್ರೆ ಅದು ಹುಟ್ಟಿ ಮೇಲೆ ಬರಲ್ಲ. ಅದಕ್ಕೋಸ್ಕರ because ಅಷ್ಟು ಚಿಕ್ಕದಾಗಿರುತ್ತೆ. ನಾನು ಈ ಕೆಲಸ ಎಲ್ಲ ಮಾಡುವಷ್ಟರಲ್ಲಿ ನೋಡಿ ಪಾಪು ಏನು ಕೆಲಸ ಮಾಡಿದಾಳೆ ಅಂತ, ನಾಯಿ ಬಟ್ಟಲಿಗೆ ಪೂರ್ತಿ ಸೊಪ್ಪನ್ನು ತುಂಡು ಮಾಡಿಬಿಟ್ಟು ಅವಳದ್ದು ನಾಯಿಯನ್ನು ಕರಿತಾ ಇದ್ದಾಳೆ, ಬಾ ತಿನ್ನು ಅಂತ ಹೇಳಿಬಿಟ್ಟು ಎಷ್ಟೊಂದು ಹಾಕ್ಬಿಟ್ಟಿದ್ದಾಳೆ.
ನನ್ನ ಹಿಂದಿನ ವ್ಲಾಗಲ್ಲಿ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ, ನಾನು ಒಂದು ಕಾಂಪೋಸ್ಟ್ ರೆಡಿ ಮಾಡ್ತಾ ಇದ್ದೆ. ಸೊ ಅದಿವಾಗ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಇದಕ್ಕೆ ಕಿಚನ್ ವೇಸ್ಟು, ಅದ್ರ ಜೊತೆಗೆ ತರಗೆಲೆಗಳು, ಹಾಗೆಯೇ ಒಂದು ಸ್ವಲ್ಪ ಕೊಕೊನಟ್ ಹಸ್ಕ್, ಇದಿಷ್ಟನ್ನು ಸೇರಿಸಿ ಮಾಡಿರೋ ಅಂಥದ್ದು. ಮೇಯ್ನಾಗಿ ಬಂದು ಕಿಚನ್ ವೇಸ್ಟು, ತರಕಾರಿ ಸಿಪ್ಪೆಗಳು ಅದನ್ನೆಲ್ಲ ಯೂಸ್ ಮಾಡಿರೋದು. ಆ್ಯಂಡ್ ಇವಾಗ ಯಾವ ಥರ ಇದೆ ನೋಡಿ, ಒಂದು ಬಕೆಟ್ ಫುಲ್ ಆಗಿಬಿಟ್ಟಿದೆ. ಆ್ಯಂಡ್ ಫುಲ್ ಆಗಿಬಿಟ್ಟು ಇನ್ನೂ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಆಲ್ಮೋಸ್ಟ್ ಒಂದು ತಿಂಗಳು ಬೇಕು ಇದು ಕಂಪ್ಲೀಟಾಗಿ ರೆಡಿ ಆಗೋಕ್ಕೆ ಅಂತ ನಾನು ಅನ್ಕೋತೀನಿ. ನೋಡಿ ಇವಾಗ ಈ ಥರ ಆಗಿದೆ. ಆ್ಯಂಡ್ ಆ ಸೊಪ್ಪುಗಳೆಲ್ಲ ಇದೆ ಅಲ್ವಾ, ತರಗೆಲೆಗಳು, ಅದೆಲ್ಲ ಸ್ವಲ್ಪ ಕಪ್ಪಗಾಗಿದೆ, ಕೊಳೆಯೋದಕ್ಕೆ ಶುರುವಾಗಿದೆ ಚೆನ್ನಾಗಿ. ಆ್ಯಂಡ್ ಇದನ್ನು ಒಂದ್ಸರಿ ಈ ಥರ ಮಿಕ್ಸ್ ಮಾಡಿ ಕೊಡಬೇಕಾಗತ್ತೆ ನೀವು, because ಅದೆಲ್ಲ ಲೇಯರ್ ಕೂಡ ಮಿಕ್ಸ್ ಆದರೆ ಚೆನ್ನಾಗಿ ಕಾಂಪೋಸ್ಟ್ ಮಿಕ್ಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇನೆ. ಹಾಗೆ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀರು ತುಂಬ ಡ್ರೈ ಆಗೋದಕ್ಕೆ ಬಿಡಬೇಡಿ, ಸ್ವಲ್ಪ ನೀರನ್ನು ಅವಾಗಿವಾಗ ಸ್ವಲ್ಪ ಸ್ಪ್ರೇ ಮಾಡ್ತಾಯಿದ್ರೆ ಚೆನ್ನಾಗಾಗತ್ತೆ. ಹಾಗೆ ಇದು ಒಂಥರ ಆರ್ಗ್ಯಾನಿಕ್ ಮೆನ್ಯೂರ್ ಥರನೇ ರೆಡಿ ಆಗುತ್ತೆ. ಸ್ವಲ್ಪ ಟೈಮ್ ಹಿಡ್ಸತ್ತೆ ಮಾತ್ರ. ನೀವು ಫಸ್ಟ್ ಬ್ಯಾಚ್ ಮಾಡಿ ಇನ್ನೂ ಒಂದು ಡ್ರಮ್ ಇಟ್ಕೊಂಡ್ರೆ ಇನ್ನೂ ಒಂದು batch back to back ready ಆಗೋಕ್ಕೆ ಶುರು ಆಗುತ್ತೆ. ಆ ಥರ ನಾನು ಇವಾಗ ಇನ್ನೂ ಒಂದು ಡ್ರಮ್ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ನೋಡಬೇಕು ಯಾವಾಗ ಅಂತ ಹೇಳ್ಬಿಟ್ಟು. ಇವಾಗ ಆಲ್ರೆಡಿ ಇದು ಫುಲ್ ಆಗಿರೋದ್ರಿಂದ ನಾನೇನು ಹಾಕ್ತಾ ಇಲ್ಲ ಇದಕ್ಕೆ. ಬಟ್ ಏನಂದರೆ ಇದು ಕಂಪ್ಲೀಟಾಗಿ ಕಪ್ಪಗಾಗಿ ನಿಮಗೆ ಮೆನ್ಯೂರ್ ಥರ ರೆಡಿ ಆಗೋಕ್ಕೆ ಆಲ್ಮೋಸ್ಟ್ 3 ಮಂತ್ಸ್ ಹತ್ತತ್ರ ಬೇಕು ಅಂತ ಹೇಳ್ತಾರೆ. ನೋಡೋಣ, ನಾನಂತೂ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾ ಇರೋದು. ಇದರ ರಿಸಲ್ಟ್ ಅಪ್ಕಮಿಂಗ್ ಡೇಸಲ್ಲಿ ಹೇಗೆ ಬರುತ್ತೆ ಅನ್ನೋದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ನೋಡೋಣ. ಆ್ಯಂಡ್ ಇದಾಗಿತ್ತು ನೋಡಿ ಇವತ್ತಿನ ವ್ಲಾಗ್. ಹೋಪ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಿಮಗೆ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.